ಸುಮಲತಾ ಅವರು ಇನ್ನಿಲ್ವಾ ಏದು ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿ ಅದ್ಭುತವಾದ ನಟಿ ಅನಿಸ್ಕೊಂಡಿದ್ದವರು ಅಂದರೆ ಸುಮಲತಾ ಅಂತ ಹೇಳ್ಬೋದು. ಅಂಬರೀಷ್, ಶಂಕರ್ನಾಗ್, ಶ್ರೀನಾಥ್ ಅವರ ಜೊತೆ ನಟಿಸಿದಂಥ ಮೇರು ನಟಿ ಅಂತ ಹೇಳ್ಬೋದು. ಸುಮಾರು ಕನ್ನಡ ಚಿತ್ರದಲ್ಲಿ ಸುಮಾರು ಇನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದರು. ನಂತರ ರಾಜಕೀಯ ರಂಗಕ್ಕೆ ಕೂಡ ಪ್ರವೇಶ ಮಾಡಿದರು. ಇನ್ನು ಅಂಬರೀಷ್ ಅವರ ಧರ್ಮ ಪ- ಪತ್ನಿ ಹಾಗೂ ಪ್ರೀತಿಯ ಪತ್ನಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಏನೇದಲಾದ ನಂತರ ದರ್ಶನ್ ಅವರನ್ನ ದತ್ತು ಮಗ ಅಂತಲೂ ಕೂಡ ಇವರು ಹೇಳ್ಕೊಂಡ್ರು. ಇತ್ತೀಚೆಗೆ ಜೈಲಿಗೆ ಹೋದ ನಂತರ ಯಾಕೋ ಅಂತರ ಸ್ವಲ್ಪ ಕಾಯ್ದುಕೊಂಡ್ರು ಅಂತಲೂ ಕೂಡ ಹೇಳ್ಬೋದು. ದರ್ಶನ್ ಅವ್ರನ್ನ ಕೇಸ್ನಲ್ಲಿ ಉಳಿಸಲು ಸಾಕಷ್ಟು ಹೋರಾಟವನ್ನು ಕೂಡ ಮಾಡಿದಂಥ ಹೆಗ್ಗಳಿಕೆ ನಮ್ಮ ಸುಮಲತಾ ಅವರಿಗೆ ಸೇರ್ತದೆ ಅಂತಲೇ ಹೇಳ್ಬೋದು. ಅದು ಕೂಡ ಮುಂಭಾಗಲಿಂದಲ್ಲ, ಹಿಂಭಾಗಲಿಂದ ಅಂತ ಹೇಳ್ಬೋದು. ಇನ್ನು ಇವೆಲ್ಲ ಆಗುವಂಥ ಸಂದರ್ಭದಲ್ಲಿ ಸುಮಲತಾ ಏನಿಲ್ಲ ಅಂತ ಹೇಳೋದು ನಿಜ ಕೂಡ ಶಾಕಿಂಗ್ ಸುದ್ದಿ ಅಂತ ಹೇಳ್ಬೋದು. ಈ ಬಾರಿ ಎಂ ಪಿ ಎಲೆಕ್ಷನ್ ಟಿಕೆಟ್ ನನಗೆ ಅಂತ ಬಹಳ ನಂಬಿಕೆ ಮತ್ತು ವಿಶ್ವಾಸದಲ್ಲಿದ್ದರು. ಆದರೆ ಅದು ಕೂಡ ಉಲ್ಟಾ ಆಯಿತು. ಅದರಂತೆ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಕೂಡ ಸಿಕ್ತು. ಕುಮಾರಸ್ವಾಮಿ ಅವರು ಕೂಡ ಒಂದು ಲಕ್ಷದ ಮತಗಳ ಅಂತರದಿಂದ ಗೆದ್ದರು. ಇನ್ನು ಸಿನಿಮಾ ರಂಗಕ್ಕೆ ಯಾರು ವಾಪಸ್ ಬರ್ತಾರೆ ಅಂದುಕೊಂಡ್ರು, ಅದು ಕೂಡ ಈಗ ಹೂವೇ ತಪ್ಪಾಯಿತು. ಇನ್ನು ಸಿನಿಮಾ ರಂಗಕ್ಕೂ ಕೂಡ ಇವರು ವಾಪಸ್ ಬರೋದಿಲ್ಲ ಎಂಬುದು ಬಹುತೇಕ ಕನ್ಫರ್ಮ್ ಕೂಡ ಆಯಿತು. ಈಗ ಸಿನಿಮಾ ರಂಗದಲ್ಲೂ ರಾಜಕೀಯ ರಂಗದಲ್ಲೂ ಸಂಪೂರ್ಣವಾಗಿ ಇನ್ನಿಲ್ಲವಾಗಿದ್ದಾರೆ. ಈ ಮೂಲಕ ಸುಮಲತಾ ಅಂಬರೀಶ್ ಅವರು ಇನ್ನಿಲ್ಲವಾದರು ಅಂತ ಕೂಡ ಹೇಳ್ಬೋದು. ಆಗ ನೀವೇನಂತೀರಾ ಈ ನಟಿ ಬಗ್ಗೆ?